ಬಿಗ್ ಬಾಸ್ ಕನ್ನಡ ಹತ್ತರ ಫೈನಲ್ ಹತ್ತಿರವಾಗ್ತಾ ಇದ್ದಂತೆ ಆಟ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಸ್ಪರ್ಧಿಗಳ ನಿಜ ರೂಪ, ಅವರ ವ್ಯಕ್ತಿತ್ವ, ನಡವಳಿಕೆ ಇದೀಗ ಮತ್ತಷ್ಟು ರಿವೀಲ್ ಆಗ್ತಿದೆ ಅಂದರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಪ್ರೋಮೋವನ್ನು ಬಿಗ್ ಬಾಸ್ ರಿಲೀಸ್ ಮಾಡಿದ್ದು, ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಫೈನಲ್ ವೇದಿಕೆಯನ್ನು ತಲುಪಲು ಯಾರು ಅರ್ಹರಲ್ಲ ಅವರನ್ನ ಸೂಚಿಸಿ ಅಂತ ಬಿಗ್ ಬಾಸ್ ಸೂಚನೆಯನ್ನ ಕೊಡ್ತಾರೆ. ಎಲ್ಲ ಸ್ಪರ್ಧಿಗಳಿಗೂ ಕೂಡ ಥರ್ಮಾಕೋಲ್ನಲ್ಲಿ ಮಾಡಿದಂತಹ ಒಂದು ಹಾರ್ಟ್ ಶೇಪನ್ನು ಕೊಡಲಾಗಿದೆ. ಜೊತೆಗೆ ಚಾಕುಗಳನ್ನು ಇರಿಸಲಾಗಿದ್ದು, ಯಾರು ಫೈನಲ್ ವೇದಿಕೆಗೆ ಅರ್ಹರಲ್ವೋ ಅವರ ಹಾರ್ಟಿಗೆ ಚುಚ್ಚಿ ಕಾರಣವನ್ನು ತಿಳಿಸಬೇಕು ಅಂತ ಹೇಳಿ ಬಿಗ್ ಬಾಸ್ ಸೂಚಿಸಿದ್ದಾರೆ. ಅಂತೆಯೇ ಪ್ರೊಮೋದಲ್ಲಿ ತೋರಿಸಿರುವಂತೆ ತನಿಷಾ ನಮ್ರತಾ ಅವರ ಹೆಸರನ್ನು ತೆಗೆದುಕೊಳ್ತಾರೆ. ಕಾರಣ, ಮತ್ತೆ ಎಲ್ಲೋ ಅವರು ಕಂಫರ್ಟ್ ಝೋನ್ಗೆ ಜಾಯಿನ್ ಆಗ್ತಿದ್ದಾರೆ ಅನ್ನೋ ಕಾರಣವನ್ನ ತನಿಷಾ ಕೊಟ್ಟಿದ್ದಾರೆ. ಇನ್ನು ಕಾರ್ತಿಕ್ ತನಿಷಾ ಅವರ ಹೆಸರನ್ನ ತಗೊಂಡಿರುವುದು ನಿಜಕ್ಕೂ ಕೂಡ ಶಾಕಿಂಗ್ ಆಗಿದೆ. ಕಾರ್ತಿಕ್ ಕೊಟ್ಟ ಕಾರಣ, ಕೆಲವು ಸಂದರ್ಭಗಳಲ್ಲಿ ಅವರು ಮಾತನಾಡೋ ವಿಚಾರಗಳಲ್ಲಿ ಕ್ಲಾರಿಟಿ ಇರಲ್ಲ ಅಂತ ಕಾರ್ತಿಕ್ ಕಾರಣವನ್ನ ಕೊಟ್ಟಿದ್ದಾರೆ. ಇನ್ನು ವಿನಯ್ ಪ್ರತಾಪ್ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಕಾರಣ, ಬೇಡದೇ ಇರೋ ವಿಷಯಗಳಲ್ಲಿ ಮೂಗು ತೋರಿಸಿ ಬಲಿಪಶು ಅಂತ ಪ್ರತಾಪ್ ತೋರಿಸ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಪ್ರತಾಪ್ ವಿನಯ್ ಅವರ ಹೆಸರನ್ನ ಫಿನಾಲೆ ವೇದಿಕೆಯಲ್ಲಿ ನಿಲ್ಲುವುದಕ್ಕೆ ಅರ್ಹರಲ್ಲ ಅಂತ ಸೂಚಿಸಿದ್ದಾರೆ. ಪ್ರತಾಪ್ ಕೊಟ್ಟ ಕಾರಣ, ಎಲ್ಲಿಯವರೆಗೆ ಅವರ ನಾಲಿಗೆಗೆ ಲಗಾಮ್ ಬೀಳಲ್ವೋ ಅಲ್ಲಿಯವರೆಗೂ ಕೂಡ ಈ ಮನೆಯಲ್ಲಿ ಇರುವುದಕ್ಕೆ ವಿನಯ್ ಅರ್ಹರಲ್ಲ ಅಂತ ಹೇಳಿ ಪ್ರತಾಪ್ ಕಾರಣವನ್ನ ಕೊಟ್ಟು ಅವರನ್ನ ಫಿನಾಲೆ ಲಿಸ್ಟ್ನಿಂದ ಹೊರತೆಗೆದಿದ್ದಾರೆ.
ಇನ್ನು ಪ್ರೋಮೋದಲ್ಲಿ ತೋರಿಸಿರುವಂತೆ ಕಾರ್ತಿಕ್ ವರ್ತೂರು ಸಂತೋಷ್ರನ್ನ ಕೂಡ ಫೈನಲಿಸ್ಟ್ ಲಿಸ್ಟ್ನಿಂದ ಹೊರಗಿಟ್ಟಿದ್ದಾರೆ. ಹಾಗೆಯೇ ವರ್ತೂರು ಸಂತೋಷ್ ಕಾರ್ತಿಕ್ ಅವರ ಎದೆಗೆ ಚೂರಿ ಎರೆದಿದ್ದಾರೆ. ಅಂದರೆ ಫೈನಲ್ ವೇದಿಕೆಯಲ್ಲಿ ಕಾರ್ತಿಕ್ ಇರಲು ಅರ್ಹರಲ್ಲ ಎಂದು ಸೂಚಿಸಿದ್ದಾರೆ ವರ್ತೂರು ಸಂತೋಷ್.